ಆಸ್ಟ್ರೇಲಿಯಾ ವಿಕ್ಟೋರಿಯಾ ಸಂಸದ ಜಾನ್ ಮುಲ್ಲೈನವರು ಕಾಪು ಶ್ರೀ ಹೊಸಮಾರಿಗುಡಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಮಾರಿಯಮ್ಮ ದರ್ಶನ ಪಡೆದು, ಇಳಕಲ್ ಕೆಂಪು ಶಿಲೆಯಲ್ಲಿ ನೂತನವಾಗಿ ನಿರ್ಮಾಣಗೊಳ್ಳುತ್ತಿರುವ ದೇವಸ್ಥಾನದ ಜೀರ್ಣೋದ್ಧಾರ ಕಾಮಗಾರಿಗಳನ್ನು ವೀಕ್ಷಿಸಿದರು. ಶ್ರೀ ಹೊಸಮಾರಿಗುಡಿ ದೇವಸ್ಥಾನದ ಪ್ರಧಾನ ಅರ್ಚಕ ಶ್ರೀನಿವಾಸ ತಂತ್ರಿ ಕಲ್ಯ, ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಕೆ. ವಾಸುದೇವ ಶೆಟ್ಟಿ ಅವರು ಸಂಸದರಾಗಿರುವ ಜಾನ್ ಮುಲ್ಲೈ ಅವರು ಮುಂದೆ ಮಂತ್ರಿಯಾಗಿ ಪದೋನ್ನತಿ ಹೊಂದಿ ಬರುವಂತಾಗಲಿ ಎಂದು ಪ್ರಾರ್ಥಿಸಿ ದೇವರ ಪ್ರಸಾದ ನೀಡಿದರು. ಕಾಪು ಹೊಸಮಾರಿಗುಡಿ ದೇವಸ್ಥಾನದ ಜೀರ್ಣೋದ್ಧಾರ ಕಾಮಗಾರಿಯನ್ನು ವೀಕ್ಷಿಸಿದ ಬಳಿಕ ಸಂಸದ ಜಾನ್ ಮುಲ್ಲೈನ್ ಮಾತನಾಡಿ, ಭಾರತ ದೇಶದ ಪ್ರವಾಸ ವೇಳೆ ಉಡುಪಿಗೆ ಬಂದಿರುವುದು ಖುಷಿ ಕೊಟ್ಟಿದೆ. ಉಡುಪಿ ಕೃಷ್ಣಮಠ ದರ್ಶನದ ಬಳಿಕ ಮಾರಿಯಮ್ಮ ದೇವಿಯ ದರ್ಶನ ಪಡೆದಿದ್ದು, ಇಲ್ಲಿನ ಜೀರ್ಣೋದ್ಧಾರ ಮತ್ತು ನವ ನಿರ್ಮಾಣದ ಯೋಜನೆಗಳು ಅದ್ಭುತವಾಗಿ ಮೂಡಿಬರುತ್ತಿದೆ. ಮತ್ತೊಮ್ಮೆ ಇಲ್ಲಿಗೆ ಬಂದು ದೇವರ ದರ್ಶನ ಪಡೆಯುತ್ತೇನೆ ಎಂದರು. ಕಾಪು ಶಾಸಕ ಮತ್ತು ಅಭಿವೃದ್ಧಿ ಸಮಿತಿಯ ಕಾರ್ಯಾಧ್ಯಕ್ಷ ಗುರ್ಮೆ ಸುರೇಶ್ ಪಿ ಶೆಟ್ಟಿ, ಹೊಸಮಾರಿಗುಡಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ನಡಿಕರೆ ರತ್ನಾಕರ ಶೆಟ್ಟಿ, ನವದುರ್ಗ ಲೇಖನ ಯಜ್ಞ ಸಮಿತಿ ಅಧ್ಯಕ್ಷ ರಘುಪತಿ ಭಟ್, ಅಭಿವೃದ್ಧಿ ಸಮಿತಿ ಉಪಾಧ್ಯಕ್ಷರಾದ ಮನೋಹರ ಶೆಟ್ಟಿ, ಮಾಧವ ಆರ್ ಪಾಲನ್, ಡಾಕ್ಟರ್ ದೇವಿ ಪ್ರಸಾದ್ ಶೆಟ್ಟಿ, ಕಾಪು ದಿವಾಕರ ಶೆಟ್ಟಿ, ಪ್ರಧಾನ ಕಾರ್ಯದರ್ಶಿ ರಮೇಶ್ ಹೆಗ್ಡೆ ಕಲ್ಯ, ಪ್ರಚಾರ ಸಮಿತಿ ಪ್ರಧಾನ ಸಂಚಾಲಕ ಯೋಗೀಶ್ ಶೆಟ್ಟಿ ಬಾಲಾಜಿ, ಸಂತೋಷ್ ಶೆಟ್ಟಿ ತೆಂಕರಗುತ್ತು, ಗೀತಾಂಜಲಿ ಸುವರ್ಣ ಹಾಗೂ ವ್ಯವಸ್ಥಾಪನಾ ಸಮಿತಿ ಸದಸ್ಯರು ಮತ್ತು ಇತರರು ಉಪಸ್ಥಿತರಿದ್ದರು.
ಆದಿತ್ಯಾದಿ ನವಗ್ರಹ ಶುಭಗ್ರಹ ಮೇಷಾದಿ ರಾಶೋ ನಕ್ಷತ್ರಾನ್ ತದ್ದೇವತಾ ತರ್ಮ ಮಾಸಾಬ್ಜಾಸಹಿತ ಸಮಸ್ತಾರಾತ್ರಯ ಸರ್ವೇ ಮಂಗಲ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಸರ್ವನ ಮಂಗಲಂ ದೇವಕಿ ಮಂಗಲಗಣತಿಹ ಸರ್ವಮಂಗಲಮಂಗಲೇ ಶರಣ್ಯೇ ತ್ರ್ಯಂಬಕೆ ದೇವಿ Narayani ನಮೋಸ್ತುತೇ.
Both the hands. ಕೂಡಲೇ better.
ಅದು ಬಿಟ್ಬಿಡಿ, ಅವ್ರು ಮಾಡ್ತಾರೆ.
Take the blessings of the with the kumkuma.
S. ದೇವಿ ಪ್ರಪನ್ನ ಪ್ರಸೀದ ಪ್ರಸೀದ ಮಾತಾ ಜಗದಾಗ್ರಸ್ಯ ಪ್ರಸೀದ ಶಿವಾಯುಷ್ಯಂತಮೇಶ್ವರಿ ದೇವಿ ಚರಾಚರಸ್ಯ ಸರ್ವಮಂಗಲಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮೋಸ್ತುತೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ತಸ್ಮಾತ್ ರಕ್ಷ ರಕ್ಷ ಮಹೇಶ. ನನ್ನ ಕನ್ನಡ ನೀವು ಇಂಗ್ಲೀಷ್ ಟ್ರಾನ್ಸ್ಲೇಟ್ ಇದು ಬಿಟ್ರೆ.
ಮಾತಾಡ್ಬೋದು. ಹೇಳಿ, ನೀವು ಹೇಳಿ.
Here in Udupi, visiting and uh, being here during this auspicious occasion. Uh, this temple is absolutely amazing. The work that's been going into this is uh, just, uh, it's, it's, it's left me speechless, to be honest. Um, I want to thank Gurmeet G. Shetty for looking after me while I've been here, and uh, I appreciate uh, <laughs> and, and, and I appreciate all the hospitality and the honours that have been given to me while I've been here.
It's my pleasure. Parliament ಸದಸ್ಯರಾಗಿರುವ ಜಾನ್ ಮುಲ್ಲೈ ಅವರು ಇವತ್ತು ಕಾಪು ಮಾರಿಗುಡಿಗೆ ಬಂದಿದ್ದಾರೆ. ಆ, ಇಲ್ಲಿಯ ಶಿಲ್ಪಕಲೆ, ಇಲ್ಲಿಯ ಸಂಸ್ಕೃತಿ, ಅವರು ನಮ್ಮ ಸೌಭಾಗ್ಯ ಅಂತ ಹೇಳಿದ್ರೆ, ನಿನ್ನೆಯಿಂದ ಅವ್ರು ನನ್ನ ರಿಸಾರ್ಟಲ್ಲಿ ಇದ್ದಾರೆ. ಅವರು ತುಂಬ, to learn so many things from him. ಅವ್ರ ಹತ್ರ ತುಂಬ ಕಲೀಲಿಕ್ಕಿದೆ ನಾವು. ಅಂತ ಒಬ್ಬ ನಯ ವಿನಯ ಮತ್ತು ಈ ದೇಶದ ಬಗ್ಗೆ ಇರತಕ್ಕಂಥ ಗೌರವ ಇದು ಅದ್ಭುತವಾಗಿ ತಿಳ್ಕೊಂಡಿದ್ದಾರೆ. ನಮ್ಮ ಭ- ಭಗವದ್ಗೀತೆ ಇರ್ಬೋದು, ನಮ್ಮ ಸಂಸ್ಕಾರ ಇರ್ಬೋದು, ನಮ್ಮ ಸಂಸ್ಕೃತಿ ಇರ್ಬೋದು, ತುಳುನಾಡಿನ ಸಂಸ್ಕೃತಿ ಇರ್ಬೋದು, ಇದ್ರ ಬಗ್ಗೆ ಅವ್ರು ಮಾತಾಡೋಕೆ ಆಶ್ಚರ್ಯ ಆಗ್ತದೆ ನಮಗಿಂತ. ಅಂದರೆ ಇವರು ಅಲ್ಲಿ ಅವ್ರು ಹೇಳ್ತಾ ಇದ್ರು, ಆ, ಆಸ್ಟ್ರೇಲಿಯಾದಲ್ಲಿ ತುಂಬ ಜನ ಭಾರತೀಯರಿದ್ದಾರೆ. ಆ, ಹಾಗಾಗಿ ನಾನು ತುಂಬ ಹೆಮ್ಮೆಯಿಂದ ಇಲ್ಲಿಯ ವಾತಾವರಣದ ಬಗ್ಗೆ, ಇಲ್ಲಿಯ ಸ- ನಡೆನುಡಿಯ ಬಗ್ಗೆ, ಜನರ ಜನಜೀವನದ ಬಗ್ಗೆ ನಾನು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಸಂದರ್ಭ ನನಗೆ ಬಂದಿದೆ ಅಂತ ಹೇಳಿ, ವಿಶೇಷವಾಗಿ ಇಲ್ಲಿ ನಮ್ಮ ಆ, ಕರೆಗೆ ಇಲ್ಲಿಯ ಅಧ್ಯಕ್ಷರು, ಆ, ವ್ಯವಸ್ಥಾಪಕ ಸಮಿತಿ ಅಧ್ಯಕ್ಷರು, ಹಾಗೆ ಇಲ್ಲಿಯ ಆ, ಎಲ್ಲ ಪದಾಧಿಕಾರಿಗಳು ಆ, ಕರೆಯ ಮೇರೆಗೆ ಇಲ್ಲಿ ಬಂದಿದ್ದಾರೆ ಅವರು.
ಒಳ್ಳೆಯದು ಜನ. ಓಕೆ ಓಕೆ ಕರೆಕ್ಟ್ ತೂದು ಪಾಡಿ. ತಿತ್ತು ಪೂರ ಮಲ್ಪೊಡು ನಂಬರ್ಗೆ. ನಾವು.
ಈಗ ಫ್ಲೈಟ್ ಇದೆ, ಹೋಗ್ಬೇಕು. ಆದ್ರೆ ಅವ್ರು ಹೇಳ್ತಾರೆ, ನಾನು ಒಳ್ಳೆಯ ಒಂದು ಆ, ನೆನಪನ್ನು ಇಟ್ಕೊಂಡೇ ನಾನು ಮುಂದುವರಿತೀನಿ. ನನಗೆ ಕೊನೆ ಘಟ್ಟ ಕಾಲದಲ್ಲಿ ಅದ್ಭುತವಾದ ದೇವಸ್ಥಾನ ಮೂಡಿ ಬಂದಿದೆ. ಮತ್ತೆ ಮತ್ತೆ ಈ ದೇಶಕ್ಕೆ ಬರುವಂತ ಕೆಲಸವನ್ನು ನಾನು ಮಾಡ್ತೀನಿ.